To my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತ ತುಂಬ ಸೂಪರಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಸಿಂಪಲ್ ಮೇಕಓವರ್ನ ತೋರಿಸ್ತಾ ಇದ್ದೀನಿ. ಲೆಹೆಂಗಾ ಹಾಕೊಂಡು ಯಾವ ರೀತಿ ಮೇಕಪ್ ಮಾಡ್ಕೋಬೋದು ಅಂತ ಹೇಳಿ. ಸಿಂಪಲ್ಲಾಗಿ ಒಂದು ಬರ್ಡೇ ಫಂಕ್ಷನ್ಗೆ, ರಿಸೆಪ್ಷನಿಗೆಲ್ಲ ಆರಾಮಾಗಿ ಹೋಗ್ಬೋದು. ಮೇಕ್ ಓವರ್ನ ಯಾರು ಕ್ರಿಯೇಟ್ ಮಾಡ್ತಾ ಇರೋದು ಗೊತ್ತಾ? ಸೊ ಈಗ ನೋಡ್ತಾ ಇರ್ಬೋದು, ನಾನು ಏನೂ ಇಲ್ಲ, ಸುಮ್ಮನೆ ಸಿಂಪಲಾಗಿ ಹಿಂಗೆ ಬಂದಿದ್ದೀನಿ. ಈಗ ಲೆಹೆಂಗಾ ಹಾಕೊಂಡು ಬರ್ತೀನಿ. ಆಮೇಲೆ ಅವಳು ಹೇರ್ ಸ್ಟೈಲ್ ಮತ್ತು ಮೇಕಪ್ ಮಾಡ್ತಾಳೆ. ಅದನ್ನು ನಾನು ನಿಮ್ಮ ಜೊತೆ ತೋರಿಸ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಗನೆ ಬರುತ್ತೆ, ನೀವು ಬೇಗನೆ ನೋಡ್ಬೋದು. ಬನ್ನಿ.
ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವಿಲ್ಲಿ, ಈಗ ನಾನು ಲೆಹಂಗಾ ಹಾಕ್ಕೊಂಡು ಬಂದಿದ್ದೀನಿ. ಈಗ ಶಿಲ್ಪ ನನಗೆ ಮೇಕಪ್ ಸ್ಟಾರ್ಟ್ ಮಾಡಿದ್ದಾಳೆ. ಈಗ ಮೊದಲಿಗೆ ಅವಳು ಫೇಸ್ಗೆ ನನಗೆ ಮಾಯ್ಶ್ಚರೈಸರ್ ಮಾಡಿದ್ಲು. ಅದಾದ ನಂತರ ಇಲ್ಲಿ ಫೌಂಡೇಶನನ್ನು ಹಾಕ್ತಾ ಇದ್ದಾಳೆ. ಸೊ ನನ್ನ ವಾಯ್ಸ್ ಏನಾದರೂ ನಿಮಗೆ ಸ್ವಲ್ಪ ಗಜಬಿಜಿ ಅಂತ ಅನಿಸಿದ್ರೆ ಏನೋ ಅಂದ್ಕೋಬೇಡಿ. ಸೊ ನೋಸ್ ಪೂರ್ತಿ ಬ್ಲ್ಯಾಕ್ ಆಗಿದೆ, ಕೆಮ್ಮಿದೆ, ಹಾಗಾಗಿ ವಾಯ್ಸ್ ರೆಕಾರ್ಡ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಹಾಗಾಗಿ 2 to 3 ಡೇಸಿಂದ ವೀಡಿಯೋಸನ್ನು ಅಪ್ಲೋಡ್ ಮಾಡೋಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀವು ಫೆಸ್ಟಿವಲ್ಗೂ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಈ ಲುಕ್ಕನ್ನು ಸಿಂಪಲ್ಲಾಗಿ ಮನೇಲಿ ನೀವೇ ಕ್ರಿಯೇಟ್ ಮಾಡ್ಕೋಬೋದು. ಸೊ ಶಿಲ್ಪ ಇಲ್ಲಿ ನನಗೆ ಬ್ಲೆಂಡರನ್ನು ಯೂಸ್ ಮಾಡ್ತಿಲ್ಲ, ಅವಳಿಗೆ ಕೈಯಲ್ಲಿ ಯೂಸ್ ಮಾಡ್ತಿದ್ದಾಳೆ. ಸೊ ಆ್ಯಕ್ಚುಲಿ ಬ್ಲೆಂಡರ್ ಯೂಸ್ ಮಾಡಬೇಕಿತ್ತು. ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಮಕ್ಕಳಿದ್ದಾರಲ್ಲ ನಮ್ಮ ಮನೇಲಿ, ಸೊ ಅವರು ಬ್ಲೆಂಡರ್ನ ಕೊಡ್ತಾನೇ ಇರಲಿಲ್ಲ, ತೊಗೊಂಬಿಟ್ಟಿದ್ದಾರೆ. ಸೊ ತುಂಬ ಆಟ ಮಾಡ್ತಾಯಿದ್ರು. ಹಾಗಾಗಿ ಸರಿ ಆಯಿತು ಅಂತೇಳಿ ಸುಮ್ಮನೆ ಆದ್ವಿ. ನಾವಿಲ್ಲಿ ವೀಡಿಯೋ ಕೂಡ ಮಾಡಬೇಕು, ಮಕ್ಕಳನ್ನ ಕೂಡ ಕೇರ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾಗಿ ಶಿಲ್ಪ ಇಲ್ಲಿ ಸರಿ ಆಯಿತು ಅಂತೇಳಿ ಕೈಯಲ್ಲಿ ಎಲ್ಲ ಕೂಡ ಬ್ಲೆಂಡ್ ಮಾಡ್ತಾ ಇದ್ದಾಳೆ. ಸೊ ಅದು ನೀಟಾಗಿ ಬ್ಲೆಂಡ್ ಆಯಿತು ಸ್ನೇಹಿತರೆ, ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ, ಚೆನ್ನಾಗಿ ಬ್ಲೆಂಡ್ ಮಾಡಿದ್ಲು. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಬ್ರೈಟ್ನೆಸ್ ಕಾಣಿಸ್ತಿಲ್ಲ ನಾನು ತಲೆ ಎತ್ತಿದ್ದರಿಂದ. ನನ್ನ ಮೊಬೈಲು ಕೆಳಗಡೆ ಬಿದ್ದು ಹೊಡೆದೋಗಿದೆ, ಹಾಗಾಗಿ ನಿಮಗೆ ಸ್ವಲ್ಪ ಕ್ಲಾರಿಟಿ ಎಲ್ಲ ಕಮ್ಮಿ ಕಾಣಿಸ್ತಿದೆ. ಸೊ ನೋಡೋಣ, I hope ಹೊಸ ಮೊಬೈಲ್ ತೊಗೋಬೇಕು. ದೇವರು ಯಾವಾಗ ದಾರಿ ತೋರಿಸ್ತಾನೋ ಅವತ್ತು ಹೊಸ ಮೊಬೈಲನ್ನು ತೊಗೊಳ್ಳೋದೆ. ಅಲ್ಲಿ ತನಕ ಇದೇ ಮೊಬೈಲಲ್ಲಿ ವೀಡಿಯೋಸ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೂಡ ಸ್ವಲ್ಪ ನನಗೆ ಡಾರ್ಕ್ ಸರ್ಕಲ್ ಜಾಸ್ತಿ ಆಗಿದೆ ಸ್ನೇಹಿತರೆ. ಈ ಮೊಬೈಲನ್ನು ಯೂಸ್ ಮಾಡಿ ಎಡಿಟಿಂಗ್ ಎಲ್ಲ ಮಾಡ್ತೀನಲ್ವ, ಹಾಗಾಗಿ. ಸೊ ಡಾರ್ಕ್ ಸರ್ಕಲ್ ಎಲ್ಲ ಜಾಸ್ತಿ ಇರೋದ್ರಿಂದ ಇನ್ನೊಂದು ಸಾರಿ ಅವಳು ಫೌಂಡೇಶನನ್ನು ಅಪ್ಲೈ ಮಾಡ್ತಾ ಇದ್ದಾಳೆ. ನೋಡಬೇಕು ಹೇಗೆ ಕಂಪ್ಲೀಟ್ ಮೇಕಪ್ ಲುಕ್ ಹೇಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ, ನೋಡಿದ್ಮೇಲೆ ಗೊತ್ತಾಗುತ್ತೆ. ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ಪಿಂಪಲ್ ಕೂಡ ಬಂದಿತ್ತು, ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಇದೆ. ಬಟ್ ನಾನಿಲ್ಲಿ ಇವಳಿಗೆ ಹೇಳ್ತಾ ಇದ್ದೀನಿ, ಹೆವಿ ಮೇಕಪ್ ಮಾಡಬೇಡ, ಪಿಂಪಲ್ ಎಲ್ಲ ಪೂರ್ತಿ ಕಂಪ್ಲೀಟ್ ಆಗೋ ಥರ ಮೇಕಪ್ ನನಗೇನು ಬೇಡ, ನಾರ್ಮಲಾಗಿ ಹೇಗೆ ಕಾಣಿಸ್ತೀನಿ ನಾನು ಅದೇ ರೀತಿಯಾಗಿ ಮೇಕಪ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಹೆವಿ ಮೇಕಪ್ ಲುಕ್ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮನೇಲೂ ಕೂಡ ಸ್ನೇಹಿತರೆ ನಾರ್ಮಲ್ ಡೈಲಿ ಯೂಸ್ಗೆ ಅಂತ ಹೇಳಿ ಏನನ್ನು ಕೂಡ ಅಪ್ಲೈ ಮಾಡೋದಿಲ್ಲ.
ನಾರ್ಮಲಾಗಿ ಫೇಸ್ ವಾಶ್ ಮಾಡ್ಕೊಂಬಂದು ರೋಸ್ ವಾಟರ್ ಒಂದು ಅಪ್ಲೈ ಮಾಡ್ತೀನಿ ಅಷ್ಟೇ. ಲಿಪ್ ಬಾಮ್ ಹಾಕ್ಕೊಳ್ತೀನಿ, ಬಿಟ್ಟರೆ ಬೇರೆ ಏನೂ ಹಾಕ್ಕೊಳ್ಳೋದಿಲ್ಲ ನಾನು. ಸೊ ನೋಡ್ತಾ ಇದ್ದೀರಲ್ವ, ನಾನು ಮೊಬೈಲು ವೀಡಿಯೋ ಮಾಡಬೇಕಾದ್ರೆ ಅಡ್ಡ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಅದೊಂದು ವೀಡಿಯೋ ಮಾತ್ರ ಹಾಗಾಗಿದೆ. ಸೊ ನೋಡಿ ಫೈನಲಾಗಿ ಆಲ್ಮೋಸ್ಟ್ ಇನ್ನೇನು ಕಂಪ್ಲೀಟ್ ಮಾಡ್ತಾ ಇದ್ದಾಳೆ. ಸೊ ಸಾಕು ಮೇಕಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಅವಳಿಗೆ, ಜಾಸ್ತಿ ಬೂದು ಬೂದಿಗಿದ್ರೂ ಕಷ್ಟ ಆಗುತ್ತೆ ಅಂತ ಹೇಳಿ. ಈಗ I makeup ಮಾಡ್ತಾ ಇದ್ದಾಳೆ. ಸೊ ನಾನು ನಿಮ್ಗೆ ಹೇಳಿದೆ, ಬ್ರಷು ಅದನ್ನು ತುಂಬ ಹಿಂಸೆ ಕೊಡ್ತಾ ಇದ್ದರಿಂದ ಮಕ್ಕಳು, ನಾವು ಅವ್ರಿಗೆ ಎಲ್ಲನೂ ಕೊಟ್ಬಿಟ್ಟಿದ್ದೀವಿ, ಬ್ರಷು ಬ್ಲೆಂಡರು ಎಲ್ಲ ಕೊಟ್ಬಿಟ್ಟಿದ್ದೀವಿ. ಸೊ ಅವರು ಅದರಿಂದ ಅದನ್ನು ಆಟ ಆಡಿಕೊಂಡು ಸುಮ್ಮನೆ ಕೂತಿದ್ದಾರೆ ಹಾಲಲ್ಲಿ. ನಾವಿಲ್ಲಿ ಸರಿ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಸೊ ನೀವು ಆ್ಯಕ್ಚುಲಿ ಇದನ್ನು ಬ್ರಷಿಂದಲೇ I ಲ್ಯಾಶಸನ್ನೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಸೊ ಶಿಲ್ಪನ್ಗೆ ಗೊತ್ತಿರೋದ್ರಿಂದ ಅವಳು ನಿಧಾನಕ್ಕೆ ಅಪ್ಲೈ ಮಾಡ್ತಿದ್ದಾಳೆ ಅಷ್ಟೇ. ಆ್ಯಕ್ಚುಲಿ ಅದರಿಂದ ಅಪ್ಲೈ ಮಾಡಬಾರ್ದು. ನೋಡಿ, ನನ್ನ ಜಡೆನ ಹಾಕ್ಬಿಟ್ಟು ಯಾವ ರೀತಿ ಕೊಟ್ಟಿದ್ದಾಳೆ ನನ್ನ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ಅವಳಿಗೆ ಅಲ್ಲಿ ಹಿಂದ್ಗಡೆ ಎಲ್ಲ ಸೆಕ್ಯೂರ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಒಬ್ಬರು ಸಪೋರ್ಟ್ ಬೇಕಲ್ವ. ಸೊ ಯಾರೂ ಹೇರ್ ಸ್ಟೈಲ್ಸ್ಗೆ ಸಪೋರ್ಟ್ ಇರಲಿಲ್ಲ, ಹಾಗಾಗಿ ನಾನೇ ಅವಳಿಗೆ ಹೇರ್ ಸ್ಟೈಲ್ಗೆ ಸಪೋರ್ಟಿವ್ ಆಗಿ ಇಟ್ಕೊಂಡಿದ್ದೀನಿ. ಸೊ ನನಗಂತೂ ಫೈನಲಾಗಿ ಬಂದಿದ್ದಂಥ ಲುಕ್ ಸೂಪರಾಗಿತ್ತು, ಇಷ್ಟನೇ ಆಯಿತು, ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಖಂಡಿತವಾಗ್ಲೂ ಯುಗಾದಿ ಹಬ್ಬದಲ್ಲಿ ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಹಬ್ಬದ ದಿನವೇ ಬರುತ್ತೆ, ಯಾವಾಗ ಬರುತ್ತೆ ನನಗೆ ಗೊತ್ತಿಲ್ಲ, ಅದಕ್ಕೆ ಆಗಿ ಎಲ್ರಿಗೂ ಈಗಲೇ ವಿಶ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಸೊ ಈ ವರ್ಷ ಪೂರ್ತಿ ಎಲ್ರಿಗೂ ಜೀವನದಲ್ಲೂ ಸಿಹಿ ಕಹಿ ಎಲ್ಲ ತುಂಬಿರಲಿ, ಜಾಸ್ತಿ ಸಿಹಿನೇ ತುಂಬಿರಲಿ ಅಂತ ನಾನು ಅಂದ್ಕೊತೀನಿ. ಸೊ ಓಕೆ ಸ್ನೇಹಿತರೆ, ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಯುಗಾದಿ. ಸೊ ನೋಡ್ತಾ ಇದ್ದೀರಲ್ವ ಹೇರ್ ಸ್ಟೈಲ್ನ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಮಾಡಿದ್ಲು. ಹೇರ್ ಸ್ಟೈಲ್ ಮಾಡೋದನ್ನ ಇಬ್ಬರೂ ಕೂಡ ಮಾಡ್ತೀವಿ, ತುಂಬಾ ಚೆನ್ನಾಗಿ ಮಾಡ್ತೀವಿ, ಅದರಲ್ಲಿ ಏನಿಲ್ಲ. ಸೊ ಅವ್ರ ಫೇಸಿಗೆ ಯಾವ ರೀತಿ ಸೂಟ್ ಆಗುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳ್ತೀವಿ ಅಷ್ಟೇ ಹೊರತು. So hair style is better ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ರಲ್ಲ ಯಾವ ಥರ ಹೇರ್ ಸ್ಟೈಲ್ ಮಾಡಿದ್ದಾಳೆ ಅಂತೇಳಿ. ನನಗೆ ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಏನೇ ಹಿಂಗೆ ಮಾಡಿದ್ಯಾ ಅಂತ ಹೇಳ್ತಾ ಇದ್ದೀನಿ ಅವಳಿಗೆ. ಸೊ ಅವಳು ಇಲ್ಲ, ಫೈನಲ್ ಟಚಪ್ ಆದಮೇಲೆ ಹೇಳು ನೀನು, ಫೈನಲಾಗಿ ಮುಗಿದ ಮೇಲೆ ನಿನ್ನ ಓವರಾಗಿ ರೆಡಿ ಆದಮೇಲೆ ನೀನು ನೋಡಿಬಿಟ್ಟು ಹೇಳು, ಅಲ್ಲಿ ತನಕ ಸುಮ್ಮನೆ ಕುತ್ಕೋ ಅಂತ ಹೇಳ್ತಾ ಇದ್ದಾಳೆ. ನಾನು ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಳ್ತಾ ಇದ್ದೀನಿ. ಈಗ ನತ್ತಿ ಬಟನ್ನ ಫಿಕ್ಸ್ ಮಾಡ್ತಾ ಇದ್ದಾಳೆ. ಸೊ ಆ್ಯಕ್ಚುಲಿ ನಾವು ಫಸ್ಟೇ ಫಿಕ್ಸ್ ಮಾಡಬೇಕಿತ್ತು, ಅವಳಿಗೆ ಅದು ಐಡಿಯಾ ಸಿಗಲಿಲ್ಲ, ಹಾಗಾಗಿ ಆಮೇಲೆ ಫಿಕ್ಸ್ ಮಾಡೋಣ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಸುಮ್ಮನಾದೆ. ಈಗ ಫಿಕ್ಸ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ನಾನೊಂದು ಸ್ವಲ್ಪ ಕೆಳಗಡೆ ಬರಲಿ ಅಂತ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಅವಳೇ ಎಳಿತಾ ಇದ್ದಾಳೆ ಅಂತಂದಾಗ ಅದು ಫುಲ್ ಮೇಲೆ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಾವು ಕೈಯಲ್ಲಿ ಇಟ್ಕೊಂಡಿದ್ದಾಗ ಅದು ಪ್ಲೇಸಲ್ಲಿ ಕೂತ್ಕೊಳ್ಳುತ್ತೆ. ಸೊ ಈಗ ಹೇರ್ ಸ್ಟೈಲ್ನ ಮಾಡ್ತಾ ಇದ್ದಾಳೆ. ಹೇರ್ ಸ್ಟೈಲ್ ಏನಿಲ್ಲ, ನಾರ್ಮಲಾಗಿ ಜಡೆನ ಹಾಕಿದ್ವಿ ಕೆಳಗಡೆ. ನೋಡಿ, ಅವಳ ಫೇಸ್ ತೋರಿಸ್ತಿಲ್ಲ. ಕನಸು ನಾನು ಮೇಕಪ್ ಮಾಡಿಸ್ಕೊಳ್ತಿದ್ರೆ ಇದೆ. ಸೊ ಬಂದು ನನ್ನ ಕಾಲನ್ನೆಲ್ಲ ಚೆಕ್ ಮಾಡ್ತಿದ್ದಾಳೆ ಅವಳು, ಆಯ್ ಮಾಡಿದ್ಲು ನಿಮಗೆ ಹಾಗೆ. ಸೊ ವಾಯ್ಸು ಹಾಗೆ ಹಾಕೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಅಕ್ಕಪಕ್ಕದ ಮನೇಲೆಲ್ಲ ಮಕ್ಕಳಿರೋದ್ರಿಂದ ತುಂಬ ಗಲಾಟೆಯಾಗಿತ್ತು, ಹಾಗಾಗಿ ವಾಯ್ಸ್ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಹೇರ್ ಸ್ಟೈಲ್ ಕೂಡ ಮಾಡ್ತಾ ಇದ್ದಾಳೆ, ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಫೈನಲ್ ರಬ್ಬರ್ನ ಹಾಕಿದ್ಲು. ಈಗ ನೋಡ್ಬೋದು ಲಿಪ್ಸ್ಟಿಕ್ ಹಾಕ್ತಾ ಇದ್ದಾಳೆ. ಸೊ ಲಿಪ್ಸ್ಟಿಕ್ ಹಾಕಬೇಕಾದ್ರೆ lip liner is a very important ಅಂತಲೇ ಹೇಳ್ಬೋದು.
ಸೊ ಕೆಲವರು ಲಿಪ್ ಲೈನರ್ ಯೂಸ್ ಮಾಡಲ್ಲ, ಕೆಲವರು ಯಾಕೆ ನಾನೇ ಯೂಸ್ ಮಾಡಲ್ಲ. ಶಿಲ್ಪ ಅಂತೂ ರೆಗ್ಯುಲರಾಗಿ ಯೂಸ್ ಮಾಡ್ತಾಳೆ. ನಾನು ಲಿಪ್ ಬಾಮ್ ಹಾಕೋದ್ರಿಂದ ನಾನೇನು ಯೂಸ್ ಮಾಡೋದಿಲ್ಲ, ನಾನು ಲಿಪ್ಸ್ಟಿಕ್ ಹಾಕೋದೇ ಇಲ್ಲ. ಏನಾದರೂ ಈ ಥರ ಮೇಕಪ್ ಮಾಡಿಕೊಂಡಾಗ ಇಲ್ಲ ಏನೆಲ್ಲಾದರೂ ಮದುವೆ ಗಿದ್ವೆಗೆ ಹೋದಾಗ ಆ ಥರ ಇದ್ದರೆ ಮಾತ್ರ ನಾನು ಲಿಪ್ಸ್ಟಿಕ್ ಹಾಕೋದು. ಮನೇಲಿ ಯಾವಾಗಲೂ ಅಷ್ಟೇ ಲಿಪ್ ಬಾಮ್ ಅಷ್ಟೇ ಯೂಸ್ ಮಾಡ್ತೀನಿ ನಾನು. ಸೊ ನೋಡಿ, ಇವಾಗ ಅವಳು ನನಗೆ ಲಿಪ್ ಲೈನರ್ ಹಾಕಿದ್ದಾಳೆ. ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಲಿಪ್ ಲೈನರ್ ಹಾಕಿದ್ಮೇಲೆ. ಅದನ್ನೇ ಹೇಳ್ತಿದ್ದೆ ನಾನು ಅವಳಿಗೆ, ಸೊ ನೆಕ್ಸ್ಟ್ ಟೈಮ್ ನಾನು ಯೂಸ್ ಮಾಡ್ತೀನಿ ಅಂತ ಹೇಳಿ. ಸೊ ನೋಡಿದ್ರಲ್ವ ನನ್ನ ರಿಯಾಕ್ಷನ್ ಯಾಕೆ, ಆ ರಿಯಾಕ್ಷನ್ ಯಾಕೆ ನಾನು ಕೊಟ್ಟೆ ಅಂತ ಹೇಳಿದ್ರೆ, ನನಗೆ ಸ್ಟಿಕ್ಕರ್ ಇಟ್ಮೇಲೆ ಕುಂಕುಮ ಇಡೋದು ಅಲ್ಲಿ ಆ ಜಾಗದಲ್ಲಿ ಇಡೋದು ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ. ನಾನು ಇಟ್ಕೊಳ್ಳೋದೇ ಇಲ್ಲ ರೆಗ್ಯುಲರಾಗಿ. ನೀವೆಲ್ಲ ನೋಡಿರ್ಬೋದು, ಒಂದು ವ್ಲಾಗಲ್ಲೂ ನಾನು ಆ ಥರ ಕುಂಕುಮ ಇಟ್ಕೊಳ್ಳಲ್ಲ. ಶಿಲ್ಪನೇ ಆ ಥರ ಕುಂಕುಮ ಇಟ್ಕೊಳ್ಳೋದು. ಅವಳು ಇವತ್ತು ಅದೇ ಥರ ಇಟ್ಬಿಟ್ಲು. ಅದಕ್ಕೆ ಯಾಕೆ ಹೆಂಗೆ ಇಡ್ತಾ ಇದೆಯಾ ಅಂತ ಹೇಳ್ತಾ ಇದ್ದೀನಿ. ಆದರೆ ಅವಳು ಇಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ನೋಡಿ, ಓವರ್ ಆಲ್ ಫೈನಲ್ ಲುಕ್ ಯಾವ ರೀತಿ ಬಂದಿದೆ ಅಂತ ಹೇಳಿ. ನಿಮಗೇನಾದರೂ ಇಷ್ಟ ಆಗಿದರೆ ಈ ಲುಕ್ಕು ನೀವು ಕೂಡ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ರೀಲ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ ಆಚೆಗಡೆ ಹೋಗಿ. ಸೊ ಫೈನಲ್ ಲುಕ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಲೆಹೆಂಗಾ ಬಂದು ನಂದು ಮದುವೆಗೆ ಮುಂಚೆ ತಗೊಂಡಂಥದ್ದು. ಸೊ ತುಂಬಾ ಇಷ್ಟಪಟ್ಟು ತಗೊಂಡಿದ್ದು. ಸೊ ನೋಡ್ತಾ ಇದ್ದೀರಲ್ವ ನನ್ನ ಓವರಾಲ್ ಮೇಕಪ್ ಲುಕ್ ಹೇಗಿದೆ. ಲೆಹೆಂಗಾ ಎಲ್ಲ ವೇರ್ ಮಾಡ್ಕೊಂಡಿರೋದು ನಾನೇ. ಸೊ ಫೈನಲಾಗಿ ನನಗೂ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಇಷ್ಟ ಆಗಿದೆ ಖಂಡಿತವಾಗ್ಲೂ ಹಬ್ಬಕ್ಕೆ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಸೊ ನನ್ನ ಲೆಹೆಂಗಾ ಕೂಡ ಇಷ್ಟ ಆಯಿತಾ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? ನೀವು ಲೈಕ್ ಮಾಡಿದಷ್ಟು ನನಗೆ ಗೊತ್ತಾಗುತ್ತೆ. ಸೊ ಕಮೆಂಟ್ಸ್ ಆಫ್ ಮಾಡಿರೋದ್ರಿಂದ ನೀವು ಲೈಕ್ ಎಷ್ಟು ಮಾಡ್ತೀರೋ ಸೊ ಈ ವಿಡಿಯೋ ನಿಮ್ಗೆ ಅಷ್ಟು ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಸೊ ಓಕೆ ಸ್ನೇಹಿತರೆ, ಇಷ್ಟ ಆಗಿದೆ ಗೊತ್ತಲ್ಲ, ಲೈಕ್ ಮಾಡಿ. I hope ಈ ವಿಡಿಯೋ ಪೂರ್ತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್, ಟೇಕ್ ಕೇರ್. ನಾಳೆ ಬೇರೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Once again happy Ugadi.